ರಕ್ಷಿಸಿ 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 ರಕ್ಷಿಸಿ, ಗೋವಿನ ರಕ್ಷಣೆ ಯಾರ ಹೊಣೆ? ಗೋವಿನ ರಕ್ಷಣೆ ಯಾರ ಹೊಣೆ? ಭಾರತ್.
ಈ ಪ್ರತಿಭಟನೆಯ ನೇತೃತ್ವವನ್ನ ವಿಶ್ವ ಹಿಂದೂ ಪರಿಷತ್ತಿನ ನೇತೃತ್ವದಲ್ಲಿ ನಡೀತಾ ಇದೆ. ಗೋರಕ್ಷಾ ಪರಿವಾರ ಇದಕ್ಕೆ ನೇತೃತ್ವವನ್ನ ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ಅಧ್ಯಕ್ಷರು, ಬಜರಂಗ ದಳದ ನಾಯಕರುಗಳು ಇದಕ್ಕೆ ಶಕ್ತಿಯನ್ನ ಕೊಟ್ಟಿದ್ದಾರೆ. ಸನ್ಮಾನ್ಯ ಸಂಸದರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ ಪ್ರತಿಭಟನೆ ಹೋರಾಟದಲ್ಲಿ. ಈ ಸಂದರ್ಭ ಬಹಳ ಎಚ್ಚರಿಕೆಯಿಂದ ಈ ಸಂಗತಿಯನ್ನ ನಾನು ಉಲ್ಲೇಖ ಮಾಡ್ತಾ ಇದ್ದೇನೆ. ಇದು ನಿಲ್ಲದೆ ಹೋದ್ರೆ ಗೋವನ್ನ ರಕ್ಷಿಸಿ ಅಂತ ಹೇಳುವಂತ ಸ್ಥಿತಿ ನಿರ್ಮಾಣ ಮಾಡಿರುವಂತ ಹಿಂದೂ ಸಮಾಜಕ್ಕೆ ರಕ್ಷಿಸಿ ರಕ್ಷಿಸಿ ಅಂತ ಬೇಡ ಸ್ಥಿತಿ ತಂದಿರುವಂತ ಮುಸಲ್ಮಾನ್ ಸಮಾಜಕ್ಕೆ ಎಚ್ಚರಿಕೆ ಕೊಡುವಂತ ಕೆಲಸವನ್ನ ಈ ಪ್ರತಿಭಟನಾ ನೇತೃತ್ವದ ಸಭೆಯ ಮೂಲಕ ನಾವು ಇವತ್ತಿನ ದಿವಸ ಮಾಡ್ತಾ ಇರುವಂತದ್ದು. ನೀವು ಅಂಗಲಾಚಿ ಬೇಡಬೇಕು, ನಮ್ಮನ್ನ ರಕ್ಷಿಸಿ ಅಂತ ಹೇಳಿ ಮುಸಲ್ಮಾನ್ ಬಂಧುಗಳೇ, ಆ ಸ್ಥಿತಿ ಹಿಂದೂ ಸಮಾಜ ಮಾಡ್ಲಿಕ್ಕೆ ಪರಿಪೂರ್ಣವಾಗಿ ಇವತ್ತಿನ ದಿವಸ ನಿಂತ್ಕೊಳ್ಳುವಂತ ತಾಕತ್ತು ಹಿಂದೂ ಸಮಾಜಕ್ಕಿದೆ. ನಿಮ್ಮ ಕೈಗಳನ್ನ ಸರಿಯಾದಂತ ರೀತಿಯೊಳಗೆ ಹದ್ದುಬಸ್ತಲ್ಲಿ ಇಟ್ಕೊಂಡು ಕಾರ್ಯವನ್ನ ಮಾಡಿದ್ದೆ ಆದ್ರೆ ಒಳ್ಳೇದು. ಮೂಕ ಪ್ರಾಣಿ ಗೋವಿನ ಮೇಲೆ ವಧೆಯನ್ನು ಮಾಡೋದ್ರ ಮೂಲಕ ಕೆಚ್ಚಲಿಗೆ ಕೈ ಹಾಕಿದ್ದೀರಿ, ಬಾಲಕ್ಕೆ ಕೈ ಹಾಕಿದ್ದೀರಿ, ನರಳಿ ನರಳಿ ಸಾಯುವ ಹಾಗೆ ಮಾಡಬೇಕು ಅಂತೇಳಿ ನಿಮ್ಮ ಹುನ್ನಾರದ ನಾಯಕತ್ವದ ಯೋಚನೆಗಳು ಇರಬಹುದು. ಆದ್ರೆ ಗೋವನ್ನ ಸಂರಕ್ಷಣೆ ಮಾಡ್ಕೋ ಜವಾಬ್ದಾರಿ ನಮ್ಮದಿದೆ, ನಾವು ಮಾಡ್ಕೊಳ್ತೇವೆ. ಬೇರೆ ಬೇರೆ ದಿಕ್ಕಿನಿಂದ ಬಂದು ರಾತ್ರಿ ಮಲಗಿರುವಂತಹ ಹಸುಗಳ ಕೆಚ್ಚಲಿಗೆ ಕೈ ಹಾಕ್ತೀರಿ. ನಂಜನಗೂಡಿನ ದೇವಾಲಯಕ್ಕೆ ಬಿಟ್ಟಿರುವಂತಹ ಹಸುವಿನ ಬಾಲವನ್ನ ಕಟ್ ಮಾಡ್ತೀರಿ. ನಿಮ್ಮ ಉಸಿರಾಟವನ್ನ ಬಂದ್ ಮಾಡುವಂತ ತಾಕತ್ತು ಹಿಂದೂ ಸಮಾಜಕ್ಕೆ ಇದೆ. ಇದನ್ನು ಯಾರು ಮರಿಬಾರದು ಅನ್ನೋ ಸಂಗತಿಯನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಹಳ ನೋವಿನಿಂದ ಈ ಮಾತನ್ನು ಹೇಳ್ತಾ ಇದ್ದೆ. ಹಿಂದೂ ಸಮಾಜ ಸಹಿಷ್ಣುತೆಯಿಂದ ಸಹಿಸಿಕೊಂಡಿದೆ. ಆ ಸಹಿಷ್ಣುತೆ ಅದು ನಮ್ಮ ವೀಕ್ನೆಸ್ ಅಲ್ಲ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ಮುಸಲ್ಮಾನ್ ಸಮಾಜ. ಕಾಂಗ್ರೆಸ್ಸಿನ ನೇತೃತ್ವದ ಸರ್ಕಾರ ನಮ್ಮ ಸಹನೆಗೆ ಒಂದು ಮಿತಿ ಇದೆ. ಸಹನೆ ನಮ್ದು ದೌರ್ಬಲ್ಯ ಅಲ್ಲ, ಅದು ನಮ್ಮ ಭಾರತೀಯ ಸಂಸ್ಕೃತಿಯ ಪ್ರತೀಕವಾಗಿರುವಂತಹ ಸಹನೆ, ಅದು ನಮ್ಮ ತಾಕತ್ತು.
ಆ ತಾಕತ್ತನ್ನ ಬಡಿದೇಳಿಸುವಂತ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ಸವಾಲು ಸ್ವೀಕಾರ ಮಾಡಬೇಕು ಅಂತ ಹಿಂದೂ ಸಮಾಜ ಸ್ವೀಕಾರ ಮಾಡಿದ್ದೆ ಆದ್ರೆ, ಅವಾಗಲೇ ನಮ್ಮ ಪ್ರಮುಖರು ಮಾತಾಡಬೇಕಾದ್ರೆ ಹೇಳಿದ್ರು, ನಿಮಗೆ ಇಲ್ಲಿ ವಾಸ ಮಾಡ್ಲಿಕ್ಕೆ ಯೋಗ್ಯತೆ ಇಲ್ಲ, ಪಾಕಿಸ್ತಾನಕ್ಕೆ ಹೋಗಿ ಅನ್ನಂತ ಮಾತನ್ನ. ಹೋಗ್ಬೇಕಾಗತ್ತೆ ತಾವು, ಯಾಕೆಂದ್ರೆ ನಿಮಗೆ ರಕ್ಷಣೆ ಸಿಗೋದು ಅಲ್ಲೇನೆ. ಆಮೇಲೆ ನೆಮ್ಮದಿಯಿಂದ ಇಲ್ಲಿ ಬಾಳಿ ಬದುಕಬೇಕು ಅನ್ನೋದಾದ್ರೆ ಇಡೀ ಮುಸಲ್ಮಾನ್ ಸಮಾಜ ಹೇಳಬೇಕು, ಗೋಹತ್ಯೆನ ಮಾಡಬಾರ್ದು, ಹಿಂದೂ ಸಮಾಜದ ಆರಾಧ್ಯ ದೈವ ಅದು ಅನ್ನೋ ಮಾತನ್ನ ಮುಸಲ್ಮಾನ್ ಸಮಾಜ ಇವತ್ತು ಘೋಷಣೆ ಮಾಡಬೇಕು. ಮುಸಲ್ಮಾನರು ನಾವು ಮಾಡ್ಲಿಲ್ಲ, ಯಾರೋ ಹುಡುಗ ಕಿಡಿಗೇಡಿ ಮಾಡಿದಾನೆ, ಖಂಡಿಸ್ರಿ, ನಿಮ್ಗೆ ಯೋಗ್ಯತೆ ಇಲ್ಲ ಅಂತ ಖಂಡಿಸ್ಲಿಕ್ಕೆ ಮುಸಲ್ಮಾನ್ ಬ- ಸಮಾಜಕ್ಕೆ ಇದು ಸರಿಯಲ್ಲ, ಮಾಡಿಕೊಡುದು ಅಂತ ಹೇಳ್ಬೇಕಲ್ವ ನೀವು? ನೀವು ಹೇಳೋದಿಲ್ಲ. ಯಾರು ಮಾಡ್ತಾರೆ ಅವರಿಗೆ ಕುಮ್ಮಕ್ಕು ಕೊಡುವಂತ ಕೆಲಸವನ್ನು ನೀವು ಮಾಡ್ತೀರಿ. ಬದಲಾಗಿ ನಿಮಗೆ ಇಡೀ ಸರ್ಕಾರ ಬೆಂಬಲಕ್ಕೆ ನಿಲ್ಲತ್ತೆ.